ನಮಸ್ಕಾರ ಸ್ನೇಹಿತರೆ, competitive karnataka YouTube ಚಾನಲ್ಗೆ ಸ್ವಾಗತ. ಜಿ ಟಿ ಟಿ ಸಿ ಪರೀಕ್ಷೆ ಪರೀಕ್ಷೆ ಜಿ ಕೆ ಕ್ವಶನ್ ಪೇಪರ್ ನೋಡೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಡಿಸೆಂಬರ್ ಒಂಬತ್ತು ಮತ್ತು ಹತ್ತು, ಹನ್ನೊಂದು ಮತ್ತು ಹದಿನಾಲ್ಕರಂದು ನಡೆದ ಪರೀಕ್ಷೆ ಇದಾಗಿದ್ದು, ಜಿ ಟಿ ಟಿ ಸಿಯ ಸಾಮಾನ್ಯ ಪ್ರಶ್ನೆ ಪತ್ರಿಕೆಯನ್ನು ನಾವು ಇಲ್ಲಿ ವಿಶ್ಲೇಷಣೆಯನ್ನು ಮಾಡೋಣ. ಇದೇ ರೀತಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರಿಂದ ನಾವು ಅನೇಕ ಬಗೆ ಬಗೆಯ ಸಂಗತಿಗಳನ್ನು ನಾವು ಇಲ್ಲಿ ಪ್ರಮುಖವಾಗಿ ಸಾಲ್ವ್ ಮಾಡುವ ಮೂಲಕ, ಅದರ ಜೊತೆಗೆ ಅದನ್ನು ಪ್ರಶ್ನೆಗಳ ವಿಷಯ ಅರ್ಥ ಮಾಡಿಕೊಳ್ಳುವ ಮೂಲಕ ಉತ್ತಮವಾದ ಆ, ಆ, ತಂತ್ರಗಳನ್ನು ನಾವು ಕಲಿಯಲು ಸಾಧ್ಯವಾಗಿರುತ್ತದೆ. ಹಿಂದಿನ ಪ್ರಶ್ನೆ ಪತ್ರಿಕೆ ಬಿಡಿಸುವ ಮೇನ್ ಉದ್ದೇಶವೇನೆಂದರೆ, ಹಿಂದಿನ ಪ್ರಶ್ನೆ ಪತ್ರಿಕೆಗಳು ತೆಗೆದುಕೊಂಡು ಅದನ್ನು ಹಂತ ಹಂತವಾಗಿ ವಿಶ್ಲೇಷಣೆ ಮಾಡೋಣ. ಕೇವಲ ಉತ್ತರ ನೀಡುವುದಷ್ಟೇ ಅಲ್ಲದೆ ನಮ್ಮ ಕಾನ್ಸೆಪ್ಟು ಸಂಪೂರ್ಣ ತಾತ್ವಿಕ ವಿವರಣೆ ಕೂಡ ಇಲ್ಲಿ ಕಾಣಬಹುದಾಗಿದೆ. ಈ ವಿಷಯದ ಹಿನ್ನೆಲೆ ಪ್ರಮುಖತೆ, ಆ, ಅಂಶಗಳು ಹಾಗೂ ಪ್ರಶ್ನೆಗಳು ವಿವಿಧ ರೂಪಗಳು, ಅಂದ್ರೆ ಪ್ರಶ್ನೆಗಳು ಯಾವ ಬಗೆ ಬಗೆಯಾಗಿ ಪ್ರಶ್ನೆಗಳನ್ನು ಕೇಳಬಲ್ಲರು, ಆ ವಿಷಯಕ್ಕೆ ಅನುಗುಣವಾಗಿ ವಿಷಯವನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳಲು, ಪರೀಕ್ಷೆಯನ್ನು ಸರಿಯಾಗಿ ಉತ್ತರಿಸಲು ಇದು ಸಹಾಯಕವಾದ ಸರಣಿಯಾಗಿದ್ದು, ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಾಗುತ್ತಿರುವ ಪ್ರತಿಯೊಬ್ಬರು ಈ ಇದನ್ನು ನೋಡುವುದು ಪರಿಣಾಮಕಾರಿ ಎಂದು ಕೂಡ ಹೇಳಬಹುದಾಗಿದೆ. ಹೊಸ ವಿಶೇಷ ಪರಿಕಲ್ಪನೆ ಇಲ್ಲಿ ಕಾಣಬಹುದು. ಒಂದು ಪ್ರಶ್ನೆ ಸಂಪೂರ್ಣ ಲಾಜಿಕಲ್ ಕಾನ್ಸೆಪ್ಟ್ ಮತ್ತು ಅನಾಲಿಸಿಸ್ ಕಾನ್ಸೆಪ್ಟ್ಗಳು, ಆ ಪ್ರಶ್ನೆಗಳ ಎ ಟು ಝೆಡ್ ಕಾನ್ಸೆಪ್ಟ್ ಕ್ಲಿಯಾರಿಟಿಯನ್ನು ನಾವು ಇಲ್ಲಿ ಮಾಡುವ ಮೂಲಕ ಪ್ರಶ್ನೆಯನ್ನು ಸಾಲ್ವ್ ಮಾಡೋಣ. ಪರ್ಯಾಯ ಆಲೋಚನೆ ಅಂದ್ರೆ ಒಂದು ಬೇಸಿಕ್ ರೂಪದಲ್ಲಿ ಕೇಳಿರ್ತಾನೆ ಅಥವಾ ಮೆಮೊರಿ ಬೇಸ್ಡ್ ಕ್ವಶನ್ಸ್ ಕೇಳಿರ್ತಾನೆ ಹಾಗೂ ಅದನ್ನು ಸ್ಟ್ರಾಟಜಿಕ್ ಆಗಿ ಕೇಳಿರ್ತಾನೆ ಹಾಗೂ ಅಡ್ವಾನ್ಸ್ ಪ್ರಶ್ನೆ ಪತ್ರಿಕೆಗಳನ್ನು ಪತ್ರಿಕೆಗಳಲ್ಲಿ ಕ್ವಶನ್ ನಾವು ಕಾಣಬಹುದಾಗಿದೆ. ಸೊ ಅದರಿಂದ ವಿಷಯ ಒಂದೇ ಇದ್ದರೂ ನಮಗೆ ಹಂತಗಳ ಮೂಲಕ ಅನೇಕ ಬಗೆ ಬಗೆಯ ರೂಪದಲ್ಲಿ ಪ್ರಶ್ನೆ ಕೇಳುವ ಸಾಧ್ಯತೆ ಇರುತ್ತದೆ. ಸೊ ಅದರಿಂದ ನಾವು ಪ್ರಶ್ನೆ ಪತ್ರಿಕೆಗಳನ್ನು ಕಂಟಿನ್ಯೂಸ್ ಆಗಿ ಬಿಡಿಸುವ ಮೂಲಕ, ಅದನ್ನು ಓದುವ ಮೂಲಕ ಹಾಗೂ ಅಧ್ಯಯನದ ನಮ್ಮ ಅಧ್ಯಯನ ಎಷ್ಟರ ಮಟ್ಟಿಗೆ ನಾವು ಯಾವ ಲೆವೆಲ್ ಅಲ್ಲಿ ಇದ್ದೀವಿ ಅನ್ನೋದು ಕೂಡ ಒಂದು ಪ್ರಮುಖ ಭಾಗವಾಗುತ್ತದೆ. ಈ ವಿಶ್ಲೇಷಣೆಯಲ್ಲಿ ಪ್ರತಿ ಪ್ರಶ್ನೆಯಿಂದ ಹೊಸ ವಿಶ್ಲೇಷಣೆಯನ್ನು ನಾವು ಕಲಿಯಬಹುದು ಹಾಗೂ ಹೊಸ ತಂತ್ರಗಳನ್ನು ನಾವು ಇಲ್ಲಿ ಕಲಿಯಬಹುದು. ಎಷ್ಟು ಪ್ರಶ್ನೆಯನ್ನು ಎಷ್ಟು ವಿಭಾಗ ವಿಭಿನ್ನ ರೀತಿಯಲ್ಲಿ ಕೇಳುವುದು ಕೇಳಬಹುದು, ಯಾವ ತಂತ್ರವನ್ನು ಉಪಯೋಗಿಸಿ ಮತ್ತು ಯಾವ ಪದ್ಧತಿಯನ್ನು ಉಪಯೋಗಿಸುವ ಮೂಲಕ ನಾವು ಪ್ರಶ್ನೆಗಳನ್ನು ಕೇಳುತ್ತಾರೆ ಎಂದು ಇಲ್ಲಿ ಡಿಕೋಡ್ ಮಾಡುತ್ತಾ ಹೋಗೋಣ. ಜಿ ಟಿ ಟಿ ಎಸ್ ಆಗಲೇ ಹೇಳಿದಾಗ G T T S G T T C paper ನಾವು ಇದು ಹತ್ ಹದಿನಾಲ್ಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಪ್ರಶ್ನೆ ಪತ್ರಿಕೆ ಆಗಿದೆ. ಒಂದನೇ ಪ್ರಶ್ನೆ, ಕೆಳಗಿನ ಜೋಡಿಗಳಲ್ಲಿ ಯಾವ ಸರಿಯಾದ ಹೊಂದಾಣಿಕೆ ಆಗಿವೆ? ಮಿಥಿಕ್ ಸೊಸೈಟಿ ಹತ್ತೊಂಬತ್ತು ನೂರ ಒಂಬತ್ತು, ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಳಿ ಹತ್ತೊಂಬತ್ತು ನೂರ ಹದಿನಾಲ್ಕು, ಕನ್ನಡ ಸಾಹಿತ್ಯ ಪರಿಷತ್ ಹತ್ತೊಂಬತ್ತು ನೂರ ಹದಿನಾರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಹತ್ತೊಂಬತ್ತು ನೂರ ಇಪ್ಪತ್ತೊಂದು. ಸರಿಯಾದ ಉತ್ತರವನ್ನು ಕೆಳಕಣ್ ಕೆಳಗಿನ ಸಂಕೇತಗಳಿಂದ ಆಯ್ಕೆ ಮಾಡಿ. ಇಲ್ಲಿ ಒಂದನೇದು ಎ ಮತ್ತು ಸಿ, ಎರಡನೇ ಆಯ್ಕೆ ಬಿ ಮತ್ತು ಡಿ, ಮೂರನೇ ಆಯ್ಕೆ ಸಿ ಮತ್ತು ಡಿ, ನಾಲ್ಕನೇ ಆಯ್ಕೆ ಎ ಮತ್ತು ಬಿ. ಇದರಲ್ಲಿ ಸರಿಯಾದ ಉತ್ತರ ಯಾವುದಂತಂದ್ರೆ ನಾಲ್ಕನೇ ಆಯ್ಕೆ ಎ ಮತ್ತು ಬಿ. ಮಿಥಿಕ್ ಸೊಸೈಟಿ ಹತ್ತೊಂಬತ್ತು ನೂರ ಒಂಬತ್ತು, ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಳಿ ಹತ್ತೊಂಬತ್ತು ನೂರ ಹದಿನಾಲ್ಕು. ಇಲ್ಲಿ ಸರಿಯಾದ ಉತ್ತರವಾಗಿ ನಾವು ಕಾಣಬಹುದಾಗಿದೆ. ಪ್ರಶ್ನೆ ಎರಡು, ಭಾರತದ ಹೊರ ಹೊರಗೆ ಕಂಡುಬರುವ ಈ ಕೆಳಗಿನ ದೇವಾಲಯಗಳ ಪಟ್ಟಿಯನ್ನು ಸಂಬಂಧಿಸಿದ ದೇಶಗಳೊಂದಿಗೆ ಹೊಂದಿಸಿ ಬರೆಯಿರಿ. ಇದು ಹೊಂದಿಸಿ ಬರೆಯಿರಿ ಪ್ರಶ್ನೆಯಾಗಿದ್ದು, ದೇವಾಲಯಗಳ ಮೊದಲು ಹೇಳ್ತೇನೆ. ಒಂದನೇದು ಪ್ರೇಹಾ ವಿರೇಹಾ ದೇವಾಲಯ ಎಲ್ಲಿದೆ? ಪ್ರಬನ್ ದೇವಾಲಯ ಎಲ್ಲಿದೆ? ಕಟಾಸ್ ರಾಜ್ ದೇವಾಲಯ ಎಲ್ಲಿದೆ? ಮುನೇಶ್ವರಂ ದೇವಾಲಯ ಎಲ್ಲಿದೆ? ದೇಶಗಳು ಯಾವ್ಯಾವಂದ್ರೆ ಒಂದನೇದು ಶ್ರೀಲಂಕಾ, ಎರಡನೇದು ಪಾಕಿಸ್ತಾನ್, ಮೂರನೇದು ಕಾಂಬೋಡಿಯಾ, ನಾಲ್ಕನೇದು ಇಂಡೋನೇಷ್ಯಾ. ಇಲ್ಲಿ ಸರಿಯಾದ ಆಯ್ಕೆ ಯಾವುದೆಂದರೆ ಆಪ್ಷನ್ ಎರಡು. ಆಪ್ಷನ್ ಎರಡು ಒಂದನೇದು ಮೂರನೇ ಸಂಕೇತವಾಗಿದೆ. ಪ್ರೇಹಾ ವಿಹಾರ ದೇವಾಲಯ ಕಾಂಬೋಡಿಯಾದಲ್ಲಿದೆ. ಎರಡನೇದು ಬಿ ಪ್ರಬನ್ ದೇವಾಲಯ ಎಲ್ಲಿದೆ, ಎಲ್ಲಿ ಕಂಡು ಬರುತ್ತದೆ ಅಂದ್ರೆ ಇಂಡಿಯಾ ಇಂಡೋನೇಷ್ಯಾ ದೇವಾಲಯ, ಇಂಡೋನೇಷ್ಯಾದಲ್ಲಿ ನಾವು ಕಾಣಬಹುದಾಗಿದೆ ಪ್ರಬನ್ ದೇವಾಲಯ. ಸಿ ಕಟಾಸ್ ರಾಜ ದೇವಾಲಯ ಪಾಕಿಸ್ತಾನದಲ್ಲಿ ಕಂಡು ಬರುತ್ತದೆ. ಪಾಕಿಸ್ತಾನದಲ್ಲಿ ಹಿಂದೂ ದೇವಾಲಯಗಳು ಇಲ್ಲ ಎನ್ನುವ ಸಾಮಾನ್ಯವಾದ ಥಿಂಕಿಂಗ್ ಮೂಲಕ ನಾವು ಅನ್ ಅಂದುಕೊಳ್ಳುತ್ತೇವೆ. ಆದರೆ ಪಾಕಿಸ್ತಾನದಲ್ಲಿ ಕೂಡ ಅನೇಕ ಹಿಂದೂ ದೇವಾಲಯಗಳು ಮತ್ತು ದೇವಾಲಯಗಳನ್ನು, ದೊಡ್ಡ ದೇವಾಲಯಗಳು ಕೂಡ ನಾವು ಮತ್ತು ಹಿಂದೂ ಸಂಸ್ಕೃತಿಗೆ ಸಂಬಂಧಪಟ್ಟ ಕುರುಹುಗಳನ್ನು ನಾವು ಕಾಣಬಹುದಾಗಿದೆ. ನಾಲ್ಕನೇದು ಮುನೇಶ್ವರಂ ದೇವಾಲಯ, ಇದು ಶ್ರೀಲಂಕಾದಲ್ಲಿದೆ. ಈ ಪ್ರಶ್ನೆಗಳಿಗೆ ಯಾವ ರೂಪದಲ್ಲಿ ಮುಂದಿನ ಪರೀಕ್ಷೆಗಳಲ್ಲಿ ಅಂದರೆ ಪ್ರೀವಿಯಸ್ ಕ್ವಶನ್ ಪೇಪರ್ ಇಂದ ಫ್ಯೂಚರ್ ಕ್ವಶನ್ ಪೇಪರ್ಗೆ ಯಾವ ರೀತಿಯಾಗಿ ಕೇಳಬಹುದಾದಂತ ಪ್ರಶ್ನೆಗಳನ್ನು ಕೆಲವೊಂದು ನಾವು ಪಟ್ಟಿ ಮಾಡಿದ್ದೇವೆ. ಮೈಥಿಕ್ ಸೊಸೈಟಿಯು ಸ್ಥಾಪಿಸಿದ ವರ್ಷ ಯಾವುದು? ಹತ್ತೊಂಬತ್ತು ನೂರ ಒಂಬತ್ತು. ಆಗಲೇ ಪಟ್ಟಿಯಲ್ಲಿ ನಾವು ಕಾಣಬಹುದಾದ ಉತ್ತರ ಇದಾಗಿದೆ. ಮೈಥಿಕ್ ಸೊಸೈಟಿಯನ್ನು ಸ್ಥಾಪಿಸಿದವರು ಯಾರು? ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಎನ್ ಶ್ರೀನಿವಾಸಯ್ಯ. ಸರಿಯಾದ ಉತ್ತರ ನಾವು ಕಾಣಬಹುದಾಗಿದೆ.
ಮೈಥಿಕ್ ಸೊಸೈಟಿಯು ಯಾವ ನಗರದಲ್ಲಿ ಸ್ಥಾಪಿಸಲಾಯಿತು? ಮೈಥಿಕ್ ಸೊಸೈಟಿಯು ಬೆಂಗಳೂರಲ್ಲಿ ಸ್ಥಾಪಿಸಲಾಯಿತು. ಮೈಥಿಕ್ ಸೊಸೈಟಿಯು ಯಾವ ಕ್ಷೇತ್ರದಲ್ಲಿ ವಿಶೇಷ ತಜ್ಞತೆಯನ್ನು ಹೊಂದಿದೆ? ಅಂದ್ರೆ ಮೈಥಿಕ್ ಸೊಸೈಟಿಯು ಯಾವ ಕ್ಷೇತ್ರದಲ್ಲಿ ತನ್ನ ಛಾಪನ್ನು ಮೂಡಿಸಿದೆ ಎಂದರೆ ಇತಿಹಾಸ ಮತ್ತು ಸಂಶೋಧನೆಗಳಲ್ಲಿ ಮೈಥಿಕ್ ಸೊಸೈಟಿಯು ಉತ್ತಮವಾದ ಛಾಪನ್ನು ಮೂಡಿಸುವುದು ನಾವು ಕಾಣಬಹುದಾಗಿದೆ. ಮೈಥಿಕ್ ಸೊಸೈಟಿಯು ಯಾವ ಯಾವುದೇ ಪ್ರಮುಖ ಪತ್ರಿಕೆಯನ್ನು ಪ್ರಕಟಿಸುತ್ತದೆ? ಸಾರಿ, ಮೈಥಿಕ್ ಸೊಸೈಟಿಯು ಯಾವುದೇ ಪ್ರಖ್ಯಾತ ಪತ್ರಿಕೆಯನ್ನು ಪ್ರಕಟಿಸುತ್ತಿದೆಯೇ? ಸರಿಯಾದ ಉತ್ತರ ಯಾವುದು? ಜರ್ನಲ್ ಆಫ್ ಮೈಥಿಕ್ ಸೊಸೈಟಿ ಈ ಪತ್ರಿಕೆಯನ್ನು ಮೈಥಿಕ್ ಸೊಸೈಟಿ ಹೊರಡಿಸುತ್ತದೆ. ಮೈಥಿಕ್ ಸೊಸೈಟಿಯು ಯಾವ ತರಹದ ಚಟುವಟಿಕೆಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿದೆ? ಮೈಥಿಕ್ ಸೊಸೈಟಿಯು ಇತಿಹಾಸ ಅಧ್ಯಯನ ಮತ್ತು ಪ್ರಕಟಣೆಗಳ ಚಟುವಟಿಕೆಗಳಲ್ಲಿ ತೊಡಗಿಕೊಂಡುಕೊಂಡು ತೊಡಗಿಸಿಕೊಂಡಿರುವುದನ್ನು ನಾವು ನೋಡಬಹುದಾಗಿದೆ. ಮೈಥಿಕ್ ಸೊಸೈಟಿಯು ಮೊದಲ ಅಧ್ಯಕ್ಷರು ಯಾರಾಗಿದ್ದರು? ಎಚ್ ವೆಂಕಟ ವೆಂಕಟರಾಯ ಸ್ವಾಮಿಯವರು ಮೈಥಿಕ್ ಸೊಸೈಟಿಯ ಮೊದಲ ಅಧ್ಯಕ್ಷರಾಗಿ ಕಾಣಬಹುದಾಗಿದೆ. ಮೈಥಿಕ್ ಸೊಸೈಟಿಯು ಯಾವ ವಿಶ್ವವಿದ್ಯಾಲಯ ಸಹಯೋಗದಲ್ಲಿ ಕಾರ್ಯನಿರ್ವಹಿಸುತ್ತಿತ್ತು? ಬೆಂಗಳೂರು ವಿಶ್ವವಿದ್ಯಾಲಯ ಸಹಯೋಗದಲ್ಲಿ ಮೈಥಿಕ್ ಸೊಸೈಟಿಯು ಕಾರ್ಯನಿರ್ವಹಿಸುವುದನ್ನು ನಾವು ಕಾಣಬಹುದಾಗಿದೆ. ಮೈಥಿಕ್ ಸೊಸೈಟಿಯು ಆರಂಭಿಸಿದ ಮಹತ್ವದ ಯೋಜನೆ ಯಾವುದು? ಶಾಸನ ಸಾಹಿತ್ಯ ಸಂಗ್ರಹ. ಮೈಥಿಕ್ ಸೊಸೈಟಿಯು ಶಾಸನಗಳು ಮತ್ತು ಸಾಹಿತ್ಯ ಮತ್ತು ಕನ್ನಡ ಆ, ಉತ್ತಮವಾದ ಬರಹಗಳನ್ನು ನಾವು ಇಲ್ಲಿ ಸಾಹಿತ್ಯದ ಮೂಲಕ ಸಂಗ್ರಹಿಸುವುದನ್ನು ಈ ಸೊಸೈಟಿ ಮಾಡುತ್ತಿತ್ತು. ಮೈಥಿಕ್ ಸೊಸೈಟಿಯು ಯಾವ ಸಂಶೋಧಕರನ್ನು ಗೌರವಿಸಿದೆ? ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ್ ಭಟ್ರನ್ನು ಮೈಥಿಕ್ ಸೊಸೈಟಿಯು ಗೌರವಿಸಿದೆ. ಇದೇ ರೀತಿ ಅದರ ಕೆಳಗಿರುವ ಭಾಗವನ್ನು ನಾವು ನೋಡೋಣ. ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಳಿಯನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಹತ್ತೊಂಬತ್ತು ನೂರ ಇಪ್ಪತ್ತೈದರಂದು ಈ ಸಂಶೋಧನಾ ಮಂಡಳಿಯನ್ನು ಸ್ಥಾಪಿಸಲಾಯಿತು. ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಳಿಯು ಯಾವ ನಗರದಲ್ಲಿ ಸ್ಥಾಪನೆಗೊಂಡಿತು? ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಳಿಯು ಮೈಸೂರು ನಗರದಲ್ಲಿ ಸ್ಥಾಪನೆಗೊಂಡಿದ್ದು ನಾವು ಕಾಣಬಹುದಾಗಿದೆ. ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಳಿಯು ಪ್ರಥಮ ಅಧ್ಯಕ್ಷರು ಯಾರಾಗಿದ್ದರು? ಎಚ್ ವೆಂಕಟರಾಯ ಸ್ವಾಮಿಯವರು ಕೂಡ ಈ ಸಂಶೋಧನಾ ಅಧ್ಯಕ್ಷರು ಆಗಿದ್ದರು. ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಳಿಯು ಪ್ರಮುಖ ಅಥವಾ ಮುಖ್ಯ ಉದ್ದೇಶ ಏನಿತ್ತು? ಕನ್ನಡ ಭಾಷೆ ಪ್ರಚಾರ ಈ ಸಂಶೋಧನಾ ವಿಭಾಗ ಮಂಡಳಿಯು ಪ್ರಮುಖ ಉದ್ದೇಶವನ್ನು ಆಗಿ ತಾನು ಕಾರ್ಯನಿರ್ವಹಿಸ ಕಾರ್ಯನಿರ್ವಹಿಸುತ್ತಿತ್ತು. ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಳಿಯು ಯಾವ ಪತ್ರಿಕೆಯನ್ನು ಹೊರಡಿಸುತ್ತಿತ್ತು? ಕರ್ನಾಟಕ ಇತಿಹಾಸ ಪತ್ರಿಕೆ ಎನ್ನುವ ಪತ್ರಿಕೆಯನ್ನು ಪ್ರಕಟಿಸುತ್ತಿತ್ತು.
ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪಿಸಿದವರು ಯಾರು? ನಾಲ್ವಡಿ ಕೃಷ್ಣರಾಜ ಒಡೆಯರ ಸಮಯದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಇದನ್ನು ಸ್ಥಾಪಿಸುವುದನ್ನು ನಾವು ಕಾಣಬಹುದಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪನೆ ವರ್ಷ ಯಾವುದು? ಹತ್ತೊಂಬತ್ತು ನೂರ ಹದಿನೈದು ಕನ್ನಡ ಸಾಹಿತ್ಯ ಸ್ಥಾಪನೆಯ ವರ್ಷವು ನಾವು ಕಾಣಬಹುದಾಗಿದೆ. ಹೀಗೆ ಈ ಪತ್ರಿಕೆಗಳನ್ನು ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ತಾಮ್ರ ಶಿಲಾಯುಗದ ನೆಲೆ ಮತ್ತು ಅದರ ಸ್ಥಳಕ್ಕೆ ಸಂಬಂಧಿಸಿದ ಕೆಳಗಿನಗಳನ್ನು ಪರಿಗಣಿಸಿ. ಕಾಯತ ಮಹಾರಾಷ್ಟ್ರ, ಕಾಯತ ಮಹಾರಾಷ್ಟ್ರ, ಗಿಲ್ಲುಂದ ರಾಜಸ್ಥಾನ್, ನಾಗಡ ಮಧ್ಯಪ್ರದೇಶ್. ಈ ಮೇಲಿನ ಸರಿಯಾದ ಜೋಡಿಯನ್ನು ಆಯ್ಕೆ ಮಾಡಿ. ಆಯ್ಕೆ ಒಂದು ಒಂದು ಮಾತ್ರ, ಆಯ್ಕೆ ಎರಡು ಎರಡು ಮಾತ್ರ, ಆಯ್ಕೆ ಮೂರು ಎಲ್ಲ ಮೂರು, ಆಯ್ಕೆ ನಾಲ್ಕು ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಯಾವುದೆಂದರೆ ಆಯ್ಕೆ ಎರಡು ಎರಡು ಮಾತ್ರ. ಅವು ಯಾವುವೆಂದರೆ ಗಿಲ್ಲುಂದ ರಾಜಸ್ಥಾನ್, ನಾಗಡ ಮಧ್ಯಪ್ರದೇಶ್. ಇವು ಸರಿಯಾದ ಉತ್ತರವು ನಾವು ಇಲ್ಲಿ ಕಾಣಬಹುದಾಗಿದೆ. ಶಾತವಾಹನರ ಅರಸರು ಹೊಂದಿ ಹೊಂದಿ ಹೊಂದಿರುತ್ತಿದ್ದ ಈ ಕೆಳಗಿನ ಬಿರುದುಗಳನ್ನು ಪರಿಗಣಿಸಿ. ಎ ರಾಜ ಗೌತಮಿ ಪುತ ಸಿರಿ ಶತಕನಿ, ಬಿ ರಾಜ ವಸಿಷ್ಠ ಪುತ ಸಿರಿ ಪುಲುಮಾಯಿ, ಸಿ ರಾಜ ಮಾದರಿ ಪುತ ಶಕಸೇನ. ಈ ಕೆಳಗಿನ ಬಿರುದುಗಳನ್ನು ವೈದಿಕ ಋಷಿಗಳೊಂದಿಗೆ ಸಂಪರ್ಕವನ್ನು ಸೂಚಿಸುತ್ತದೆ. ಇದರಲ್ಲಿ ಆಯ್ಕೆ ಒಂದು ಮಾತ್ರ, ಆಯ್ಕೆ ಎರಡು ಮಾತ್ರ, ಆಯ್ಕೆ ಮೂರು, ಎಲ್ಲವೂ ಮೂರು, ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಯಾವುದೆಂದರೆ ಆಯ್ಕೆ ಎರಡು ಸರಿಯಾದ ಉತ್ತರ ನಾವು ಇಲ್ಲಿ ನೋಡಬಹುದಾಗಿದೆ. ಅದರಲ್ಲಿ ಆಯ್ಕೆಗಳು ಎ ಬಿ ಸಿ ಅಂತ ಏನೋ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಸರಿಯಾದ ಉತ್ತರ ಯಾವುದೆಂದರೆ ಆಪ್ಷನ್ ಎ ಮತ್ತು ಬಿ ಈ ಎರಡು ಭಾಗಗಳು ಇಲ್ಲಿ ಸರಿಯಾದದನ್ನು ನಾವು ಕಾಣಬಹುದಾಗಿದೆ. ಅಶೋಕ ಶಾಸನಗಳಿಂದ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಎ ಹೇಳಿಕೆ ಎ, ಗಿರಿನಾರು ಶಾಸನ ಅಶೋಕನ ಆಳ್ವಿಕೆಯಲ್ಲಿ ಸುದರ್ಶನ ಸರೋವರವನ್ನು ಸಂಪೂರ್ಣಗೊಳಿಸಲಾಯಿತು ಎಂದು ದಾಖಲಿಸಲಾಗಿತ್ತು ದಾಖಲಿಸಲಾಗುತ್ತದೆ. ಹೇಳಿಕೆ ಬಿ, ಅಶೋಕನ ವೈಯಕ್ತಿಕ ಹೆಸರು ಹೊಂದಿರುವ ಕಿರು ಶಿಲಾಶಾಸನ ಮೊದಲು ಮಸ್ಕಿಯಲ್ಲಿ, ನಂತರ ಉದಯಂಗೋಳಂ ಮತ್ತು ನಿಟ್ಟೂರಿನಲ್ಲಿ ದೊರೆತಿದೆ ಎಂದು ಆಯ್ಕೆ ಬಿ ಹೇಳುತ್ತದೆ. ಆಯ್ಕೆ ಸಾರಿ ಹೇಳಿಕೆ ಸಿ, ಮನೇಕ್ಷಾರ ಮತ್ತು ಶರ್ಬಾಗರ್ಭಿ ಶಾಸನ ಬ್ರಾಹ್ಮಿ ಲಿಪಿಯಲ್ಲಿದೆ ಎಂದು ಹೇಳುತ್ತದೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಎರಡು ಮಾತ್ರ ಸರಿಯಾದ, ಎರಡು ಹೇಳಿಕೆ ಮಾತ್ರ ಇಲ್ಲಿ ಸರಿಯಾಗಿ ಇದೆ ಎಂದು ನಾವು ಕಾಣಬಹುದಾಗಿದೆ. ಪ್ರಶ್ನೆ ಏಳು, ಆಂಗ್ಲೋ ಮೈಸೂರು ಯುದ್ಧ ಗವರ್ನರ್ ಆಂಗ್ಲೋ ಮೈಸೂರು ಯುದ್ಧ ಮತ್ತು ಗವರ್ನರ್ ಜನರಲ್ಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನಗಳನ್ನು ಪರಿಗಣಿಸಿ. ಹೇಳಿಕೆ ಒಂದು, ಒಂದನೇ ಒಂದನೇ ಆಂಗ್ಲೋ ಮೈಸೂರು ಯುದ್ಧವು ವಾರನ್ ಹೇಸ್ಟಿಂಗ್ಸ್, ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಕಾರ್ನ್ ವಾಲಿಸ್, ಮೂರನೇ ಆಂಗ್ಲೋ ಮೈಸೂರು ಯುದ್ಧವು ಸರ್ ಜಾ ಕಿಶೋರ್, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಲಾರ್ಡ್ ವೆಲೆಸ್ಲಿ. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಒಂದು ಮಾತ್ರ. ಚೋಳರ ದೇವಾಲಯಗಳಿಗೆ ಸಂಬಂಧಿಸಿದ ಈ ಕೆಳಗಿನ ಗಳನ್ನು ಪರಿಗಣಿಸಿ. ಐರಾವತೇಶ್ವರ ದೇವಾಲಯ ದಾರಾಸುರಂ ರಾಜ ರಾಜ ಚೋಳ, ಬೃಹದೇಶ್ವರ ದೇವಾಲಯ ಗಂಗೈಕೊಂಡ ಚೋಳಪುರಂ ರಾಜರಾಜ ಚೋಳ ಒಂದು, ಬೃಹದೇಶ್ವರ ದೇವಾಲಯ ತಂಜಾವೂರು ಒಂದನೇ ರಾಜೇಂದ್ರ ಚೋಳ. ಇಲ್ಲಿ ಸರಿಯಾದ ಉತ್ತರ ಯಾವುದೆಂದರೆ ಆಯ್ಕೆ ಒಂದು, ಒಂದು ಜೋಡಿ ಮಾತ್ರ ಇಲ್ಲಿ ಸರಿಯಾದದ್ದನ್ನು ನಾವು ಕಾಣಬಹುದಾಗಿದೆ. ಈ ಕೆಳಗಿನ ಹೇಳಿಕೆ ಅಥವಾ ಜೋಡಿಗಳನ್ನು ಪರಿಗಣಿಸಿ. ಬಾಬರ್ ತುಜುಕ್ ಇ ಬಾಬ್ರಿ, ಅಕ್ಬರ್ ಆಯನ್ ಇ ಅಕ್ಬರಿ, ಜಹಾಂಗೀರ್ ತುಜುಕ್ ಇ ಜಹಾಂಗೀರಿ, ಶಹಜಾನ್ ಶಹಜಹಾನ್ ನಾಮ. ಇಲ್ಲಿ ಕೆಳಗಿನ ಮೊಘಲ್ ರಾಜರ ಆತ್ಮಚರಿತ್ರೆಗಳನ್ನು ನೀಡಲಾಗಿದೆ ಹಾಗೂ ಅದನ್ನು ಯಾರು ಬರೆದರೆಂದು ಕೇಳಲಾಗಿದೆ. ಇಲ್ಲಿ ಸರಿಯಾದ ಒಂದು ಯಾವುದೆಂದ್ರೆ ಒಂದು ಮಾತ್ರ. ಶಿವಾಜಿಯ ಅಷ್ಟ ಶಿವಾಜಿಯ ಅಷ್ಟ ಪ್ರಧಾನ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ.
ಸರ್ ಇ ನೌಬತ್ ಸೇನಾಪತಿ ಸೇನಾಪತಿ ಪಂಡಿತ್ ರಾವ್ ಧಾರ್ಮಿಕ ಮುಖ್ಯಸ್ಥ, ವಿದೇಶಾಂಗ ಸಚಿವ ಸುರ್ವಿಸ, ಅಮಾತ್ಯ ಹಣಕಾಸು ಸಚಿವ. ಇದರಲ್ಲಿ ಸರಿಯಾದ ಉತ್ತರ ಯಾವುದೆಂದರೆ ಆಯ್ಕೆ ಮೂರು, ಮೂರು ಜೋಡಿಗಳು ಮಾತ್ರ ಇಲ್ಲಿ ಸರಿಯಾಗಿದ್ದಾವೆ ಎಂದು ನಾವು ಕಾಣಬಹುದಾಗಿದೆ. ಈ ಪ್ರಶ್ನೆ ಪತ್ರಿಕೆಯನ್ನು ಇನ್ನೂ ಹಂತ ಹಂತವಾಗಿ ಬಿಡಿಸೋಣ ಹಾಗೂ ಈ ಹತ್ತು ಪ್ರಶ್ನೆಗಳ ನಂತರವೂ ಇದೇ ಸರಣಿ ಮುಂದುವರಿಯುತ್ತದೆ. ಧನ್ಯವಾದಗಳು.